ನಾನ್ ಅಪ್ಪು ಇಲ್ಲಡಾ. ಹಿಂಗಿಡಿ ಹಿಂಗಿಡಿ. ಎಷ್ಟೊಂದು ಒಣಗಾಕವ್ರು ನೋಡಿ full.
Hi friends, welcome back to ManjuSowmya YouTube channel. ಇನ್ನು ನಾವು ಟ್ರಿಪ್ ಹೋಗಿರೋದ್ರಿಂದ ಇಲ್ಲಿ ಎರಡನೇ ದಿನ ನಾವು ಧರ್ಮಸ್ಥಳದಲ್ಲೇ ಸ್ಪೆಂಡ್ ಮಾಡ್ತಾಯಿದ್ದೀರಿ. ಸ್ಪೆಂಡ್ ಮಾಡೋದಂದರೆ ಇವತ್ತು ಇಲ್ಲಿಂದ ಹೊರಡ್ತಾ ಇದ್ದೀರಿ. ಇನ್ನು ಅರ್ಧ ದಾರಿದಲ್ಲಿ ಬರಬೇಕಾದ್ರೆ ಒಂದು ರಾಮರ ದೇವಸ್ಥಾನ ಕಾಣಿಸ್ತು. ಇನ್ನು ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ ನೋಡೋಣ ಅಂತ ವಿಸಿಟ್ ಮಾಡ್ತಾಯಿದ್ದೀರಿ. ಇನ್ನು ಬಂದಿದ ತಕ್ಷಣವೇ ಇಲ್ಲಿ 4 ಆನೆಗಳಲ್ಲಿ ಈ ಥರ ಎಂಟ್ರೆನ್ಸಲ್ಲಿ ಮಾಡಿಟ್ಟಿದ್ದಾರೆ. ತುಂಬ ಅಂತೂ ತುಂಬಾ ಚೆನ್ನಾಗಿದೆ. ಹೊರಗಡೆನೇ ಈ ಥರ ಇದ್ದರೆ ಇನ್ನು ಒಳಗಡೆ ಯಾವ ರೇಂಜಿಗೆ ಇರ್ಬೋದು ದೇವಸ್ಥಾನ ಅಂತೂ. ಒಳಗಡೆ ಹೋಗೋ ಅಷ್ಟರಲ್ಲಿ ನಮಗಂತೂ ಫುಲ್ಲು ಸಖತ್ತಾಗಿ ಅನ್ನಿಸ್ತಾ ಇತ್ತು. ಇನ್ನು ನಾವಿಲ್ಲಿ ಫಸ್ಟು ಬಂದಿದ ತಕ್ಷಣ ಈ ಥರ ನೀರಲ್ಲಿ ಕಾಲು ತೊಳ್ಕೊಂಡು ಬರೋಕ್ಕಂತೇಳಿ ನೀರೆಲ್ಲ ಅಲ್ಲೇ ಹಾಕಿದ್ದಾರೆ. ತುಂಬಾ ಕೋಲ್ಡಾಗಿದೆ ನೀರಂತೂ ಅಲ್ಲಿ. ಬಟ್ ಚೆನ್ನಾಗಿತ್ತು ಫೀಲಿಂಗು ದೇವಸ್ಥಾನಕ್ಕೆ ಹೋಗಿದ್ದು. ಈ ದೇವಸ್ಥಾನ ಇರೋದು ಕರ್ನಾಟಕದಲ್ಲಾದರೂ ನಮಗಿಲ್ಲಿ ಬಂದಿದ ತಕ್ಷಣ ನಾವೆಲ್ಲಾದರೂ ನೇಪಾಳಲ್ಲಿ ಏನಾದರೂ ಇದ್ದೀರೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ ಫುಲ್ಲು ಮಂಜಿಗೆ ಮತ್ತು ನಾವಿಲ್ಲಿ ನಿಂತ್ಕೊಂಡಿರೋ ಜಾಗಕ್ಕೆ ತುಂಬಾ ಸೂಪರಾಗಿ ಅನ್ನಿಸ್ತಾಯಿತ್ತು. ನನಗಂತೂ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ಇನ್ನು ದೇವ್ರ ಮೂರ್ತಿ ಇಟ್ಟಿರೋ ಜಾಗದಲ್ಲಿ ಫೋಟೋಸ್ ಎಲ್ಲ ತೆಗಿಬಾರ್ದು ಅಂತೇಳಿ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇನ್ನು ಮತ್ತೆ ಯಾಕೆ ಅದನ್ನೆಲ್ಲ ರೂಲ್ಸ್ ಬ್ರೇಕ್ ಮಾಡೋದಂತೇಳಿ ಹೊರಗಡೆ ಈ ಥರ ಚಿಕ್ಕ ಚಿಕ್ಕದಾಗಿ ಇಟ್ಟಿರೋ ದೇವರುಗಳನ್ನ ಮಾತ್ರ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಒಳಗಡೆ ಇಟ್ಟಿರೋ ದೇವ್ರನ್ನ ವಿಡಿಯೋ ಮಾಡೋಕ್ಕೋಗಿಲ್ಲ. ಇನ್ನು ಈ ಥರ ದೇವಸ್ಥಾನ ನಮ್ಮ ಕಡೆ ಎಲ್ಲ ಇಲ್ವಲ್ಲ ಅಂತ ಒಂಥರ ಬೇಜಾರಾಯಿತು. ಇನ್ನು ಈ ದೇವಸ್ಥಾನದೊಳಗಡೆ ಸುಮಾರು ದೇವರುಗಳ ಮೂರ್ತಿಗಳನ್ನ ಈ ವೈಟ್ ಮಾರ್ಬಲಲ್ಲಿ ಮಾಡಿಟ್ಟಿದ್ದಾರೆ ನೋಡಿ. ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಒಳಗಡೆ ಅಂತೂ. ಇನ್ನು ದೂರದಿಂದ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಇನ್ನು ಇದ್ರ ಹೊರಗಡೆಯಿಂದ ಆಚೆ ಹೋದರೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತ ಹೇಳಿದ್ರು, ಅಲ್ಲಿ ನೋಡೋಕ್ಕಂತೂ ಹೋಗ್ತಾ ಇದ್ದೀರಿ. ಇನ್ನು ಈ ದೇವಸ್ಥಾನ ಇರೋದು ಹಿಂದೆ ಭಾಗದಲ್ಲಿ. ಹಿಂದ್ಗಡೆಯಿಂದನೂ ತುಂಬ ಚೆನ್ನಾಗಿ ಕಾಣಿಸ್ತೆ ವ್ಯೂ ದೇವಸ್ಥಾನ ಅಂದ್ಬಿಟ್ಟು ಹೊರಗಡೆ ಎಲ್ಲ ಶೂಟ್ ಮಾಡೋಣ ಅಂತೇಳಿ ಹೊರಡ್ತಾ ಇದ್ದೀರಿ.
ಏ ಚೆನ್ನಾಗಿ ಬರ್ತೈತಲ್ಲ ಕಲ್ಲರ್ಗ, ಚೆನ್ನಾಗಿ ಬರ್ತೈತಲ್ಲ.
ಹಿಂಗ್ ಮುಖ ಹಿಂಗ್ ಚಂದ.
ಕೈ ಮುಗಿ.
ಅಲ್ಲಿ ಚಿಕ್ಕಪ್ಪ ನೋಡು.
Very good.
ಚಿಕ್ಕಪ್ಪ ನೋಡು, ಚಿಕ್ಕಪ್ಪ.
Very nice Rayan.
ನಮ್ಮ ಮಕ್ಕಳಿಗಿನ್ನ ಫೋಟೋ ಶೂಟ್ ಮಾಡಬೇಕಂದ್ರೆ ನಾವಿಲ್ಲಿ ದೊಡ್ಡ ಹರಸಾಹಸನೇ ಮಾಡಬೇಕು ಅವ್ರನ್ನ ಪೋಸಸ್ ಕೊಡೋದಕ್ಕೆಲ್ಲ ನಾನು.
ನಾನೇನೋ ಇದೆಲ್ಲ ಫಸ್ಟ್ ಟೈಮ್ ಬಂದಿರೋದು. ಚಿಕ್ಕ ವಯಸ್ಸಲ್ಲೆಲ್ಲ ನಾವು ತಮಿಳ್ನಾಡು ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ಬುಜ್ಜಿ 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 ಹಂಗೆ ಇರ್ಲಿ. ಬಾ ಬುಜ್ಜಿ, ನಮ್ಮ ವಿಡಿಯೋದಲ್ಲಿ ಕಾಣಿಸ್ಬಿಜ್ಜಿ ಸ್ವಲ್ಪ. ಚೆನ್ನಾಗೈತೆ ಕೂಲಾಗಿ. ನೋಡಿ, ಇವನ್ನೆಲ್ಲ ನೋಡ್ತಾ ಇದ್ರೆ ನನ್ಕ.
ಇನ್ನು ಈ ದೇವಸ್ಥಾನ ಇರೋದು ಉಜಿರೆಯಲ್ಲಿ. ಇನ್ನು ನನಗಂತೂ ಈ ದೇವಸ್ಥಾನ ತುಂಬಾ ಇಷ್ಟ ಆಗಿಬಿಡ್ತು. ಇನ್ನೊಂದು ಸತಿ ಟೈಮ್ ಸಿಕ್ಕಿದ್ರೆ ಹೋಗಬೇಕು ಅನ್ನಿಸ್ತು. ಬಟ್ ಇವಾಗಿಂದ ನಾವು ಮತ್ತೆ ಬೇರೆ ಟೆಂಪಲ್ಗೆ ಹೋಗ್ಬೇಕಂತೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಹೊರಟೋದ್ರಿ. ಇನ್ನು ಹೊರಗಡೆ ಬರ್ತಾ ಇರಬೇಕಾದ್ರೆ ಕುಡಿಯೋ ನೀರು ಅಂತೇಳಿ ಈ ಥರ ತೆಂಗಿನಕಾಯಿ ಥರ ಮಾಡಿಟ್ಟಿದ್ದಾರೆ ನೋಡಿ. ಈ ಥರ ರಾಮ, ಲವಕುಶ ಮತ್ತು ಆಂಜನೇಯ ಈ ಥರ ಎಲ್ಲ ದೇವರುಗಳನ್ನೆಲ್ಲ ಒಂದೇ ಇದ್ರ ಮೇಲೆ ಮಾಡಿಟ್ಟಿದ್ದಾರೆ ನೋಡಿ. ಸೇಮ್ ನನಗಂತೂ ನೇಪಾಳಲ್ಲಿ ಇರೋ ಥರನೇ ಫೀಲ್ ಆಗ್ತಾಯಿತ್ತು ಆ ವೆದರ್ಗೆ, ಆ ಟೆಂಪಲ್ಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಯಾರಾದರೂ ಈ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ರೆ ಒಂದು ಸತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಟೂರಿಸ್ಟ್ ಪ್ಲೇಸ್ ಇದು.
ರಾಕ್ಷಸಿ ಏನದ? ಏನ್ ಹೇಳ? ಏನ್ ಬಿದ್ದಾಗಿರೋದ ಅಪ್ಪ? ಹಾ, ರಾಕ್ಷಸಿ, ರಾಕೇಶ್ ಅಲ್ಲ. ಏನ್ ಪರವಾಗಿಲ್ಲ, ಬೀಳ್ತಾ ಇರಬೇಕು.
ಒರ್ಸ್ಕೊಂತ ಇರ್ಬೇಕು.
ಅಲ್ಲ ಚಿನ್ನ, ಬೀಳ್ತಾ ಇದ್ರೆ ಚೆನ್ನಾಗಿರ್ತೈತೆ ಒಂದೊಂದು. ಅಮ್ಮ ಹುಷಾರ.
ಇನ್ನು ನಾವು ಉಜಿರೆಯಿಂದ ಮತ್ತೆ ಬೇರೆ ಟೆಂಪಲ್ಗೆ ಹೊರನಾಡು ಇಲ್ಲ ಅಥವಾ ಶೃಂಗೇರಿ ಅನಿಸುತ್ತೆ, ಇನ್ನು ಗೊತ್ತಿಲ್ಲ ನನಗೆ ಯಾವ ಊರಿಗೆ ಕರ್ಕೊಂಡು ಹೋಗ್ತಾರಂತೇಳಿ. ಬಟ್ ನಾವಿಲ್ಲಿ ಹೋಗ್ತಿರೋ ಪ್ಲೇಸ್ ಅಂತೂ ಬರೀ ಘಾಟ್ ಸೆಕ್ಷನ್ಸೇ. ಸುಮಾರು ಒಂದು 5ರಿಂದ 6 ಅವರ್ಸ್ ಅನಿಸುತ್ತೆ ಬರೀ ಇದೇ ಥರ ಘಾಟ್ ಸೆಕ್ಷನ್ಸು. ಇನ್ನು ಈ ಫುಲ್ಲು ಈ ಬೆಟ್ಟ ಗುಡ್ಡ ಈ ಇದನ್ನೆಲ್ಲ ಕಾಡೆಲ್ಲ ನೋಡ್ತಾಯಿದ್ರೆ ನನಗಂತೂ ಕಾಂತಾರ ಫಿಲಮಲ್ಲಿ ಏನಾದರೂ ಇದೀವಾ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಫುಲ್ಲು ಬರೀ ಗಿಡ ಮರಗಳು, ಬರೀ ಮೆಣಸು ಗಿಡಗಳು, ಅಡಿಕೆ ಮರಗಳು, ಇನ್ನೂ ಬೇರೆ ಬೇರೆ ಥರ ಮರಗಳು, ಅಲ್ಲಿ ಹೇಳೋಕ್ಕೆ ಆಗಲ್ಲ ಆ ಥರ ಮರಗಳೆಲ್ಲ ಕಾಣಿಸ್ತಾಯಿದ್ವು. ನಾನಂತೂ ಇದೇ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ಘಾಟ್ ಸೆಕ್ಷನ್ಸ್ ಆಗಲಿ, ಈ ಥರ ಕಾಡೊಳಗಡೆ ಆಗಲಿ ಹೋಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಟ್ರಿಪ್ಪಂತೂ ತುಂಬ ಕೂಲಾಗಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಾನಂತೂ ರೋಡ್ ನೋಡೋದು ಬಿಟ್ಟು ಬರೀ ಮರಗಳು ಗಿಡಗಳು ಇದನ್ನೇ ನೋಡ್ತಾಯಿದ್ದೆ ತುಂಬ ಹೊತ್ತು. ಇಲ್ಲಿ ರೋಡ್ ಸೈಡಲ್ಲಿ ಒಂದು ದೊಡ್ಡದಾಗಿ ಒಂದು ದೊಡ್ಡ ಫಾಲ್ಸ್ ನೀರು ಹರಿತಾ ಇತ್ತು. ಅದನ್ನ ನೋಡೋಕ್ಕಂತೂ ನಾವು ತುಂಬ ಫುಲ್ಲು ಖುಷಿಯಾಗಿ ಇಳೀತಾ ಇದ್ದೀರಿ ಕಾರಿಂದ ಆಚೆ. ಬಟ್ ನಮ್ಮ ಮನೆಯವ್ರು ಈ ಕಡೆ ಫುಲ್ಲು ರೋಡಲ್ಲಿ ಕ್ರಾಸ್ ಮಾಡೋಕ್ಕಾಗಲ್ಲ, ಗಾಡಿಗಳು ಜಾಸ್ತಿ ಬರ್ತವಂತೇಳಿ ನಮ್ಮನ್ನು ಒಳಗಡೆನೆ ಕೂರಿಸಿದ್ದಾರೆ.
ಏನಿದು ದೊಡ್ಡ ಫಾಲ್ಸ್ ಅಂತೇಳಿ ಸುಮ್ಮನೆ ಯಾವುದೋ ಚಿಕ್ಕ ಫಾಲ್ಸ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇನ್ನು ನನ್ನ ಲೈಫಲ್ಲಿ ನಾನು ಇದೇ ಫಸ್ಟು ಈ ಥರ ಫಾಲ್ಸ್ ನೋಡಿರೋ ದೊಡ್ಡದಾಗಿ. ಇನ್ನು ಯಾವ ಥರ ಅನ್ಕೊಬೇಕು ನಾನು. ಇದೇ ಫಸ್ಟ್ ಟೈಮು ನಾನು ಈ ಥರ ನೀರು ಜೋರಾಗಿ ಹರಿತಾ ಇರೋದನ್ನ ನೋಡಿರೋದು. ಲೈವಲ್ಲಂತೂ ಇದೇ ಫಸ್ಟ್ ಟೈಮು. ಫೋನಲ್ಲಿ ಬೇರೆ ಇದರಲ್ಲಿ ಟಿವಿಗಳಲ್ಲಿ ಮತ್ತು ಮೂವೀಸಲ್ಲಿ ನೋಡಿರೋದು ಬಿಟ್ಟರೆ ಇದೇ ಫಸ್ಟ್ ಟೈಮ್ ನಾನು ಈ ಥರ ಫಾಲ್ಸಲ್ಲಿ ನೀರು ಬರ್ತಾ ಇರೋದು ನೋಡಿರೋದು. ಅದಕ್ಕೋಸ್ಕರ ಆ ಥರ ಹೇಳಿದೆ ದೊಡ್ಡ ಫಾಲ್ಸ್ ಅಂತೇಳಿ. ಇನ್ನು ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಸುಮಾರು ಒಂದು 30 ಕಿಲೋಮೀಟ್ರ್ ನಾವು ಬಂದಮೇಲೆ ಟಿಫನ್ ಮಾಡೋಕ್ಕಂತೇಳಿ ಇಲ್ಲಿ ಹೊರಗಡೆ ಸೈಡ್ಗೆ ಹಾಕಿ ಬಂದರು. ನಮ್ಮ ಮನೆಯವರು ನೀರು ದೋಸೆ ತಗೊಂಡಿದ್ದಾರೆ ಟೇಸ್ಟ್ ಮಾಡೋಕ್ಕಂತೇಳಿ. ಇನ್ನು ನಾನು ಪೂರಿನೂ ನನ್ನ ಮಗನಿಗೆ ಇಡ್ಲಿ ತರಿಸ್ಕೊಂಡಿದ್ದೀನಿ. ನನ್ನ ಮಗನಿಗೆ 2 ಇಡ್ಲಿ ಸಾಕು ಅಂತ ಅವನಿಗೆ 2 ಇಡ್ಲಿ ತರಿಸಿದ್ರೆ ಅವನು ಒಂದು ಇಡ್ಲಿ ತಿನ್ನೋಕ್ಕೆ ರೆಡಿ ಇಲ್ಲ, ಇನ್ನು 2 ನಾನೇ ತಿನ್ನಬೇಕಲ್ಲ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ರು. ಪೂರಿನೂ ತಂದುಕೊಟ್ಬಿಟ್ರು. ಅಯ್ಯೋ, ಇವ್ರ ಮುಂದೆ ಇನ್ನು ಮರ್ಯಾದೆ ಪ್ರಶ್ನೆ ಅಂತೇಳಿ ತಿಂತಾಯಿದ್ದೀನಿ ಕಣ್ಣು ಮುಚ್ಕೊಂಡು, ಇಲ್ಲಾಂದರೆ ಅಂತೂ ಸಖತ್ತಾಗಿ ಬೈಸ್ಕೊಬೇಕಾಗಿತ್ತು. ಇನ್ನು ಹೊರಗಡೆ ಬಂದಿದ್ದೆ, ಇಲ್ಲೊಂದು ಹಸು ಬಂತು ನಮ್ಮ ಮನೆಯವ್ರ ಹತ್ರ ಶರ್ಟ್ನೇನೋ ಬಂದು ಎಳಿತಾ ಇತ್ತು ಅಂತೇಳಿ ಹೋಗಿ ಒಂದು 4 ಬಾಳೆಹಣ್ಣು ತಗೊಂಡು ಬಂದು ಕೊಟ್ಟರು. ಬಟ್ ಅದು ನಾವು ಕಾರಲ್ಲಿ ಹತ್ತೋವರೆಗೂ ಬಿಟ್ಟೇ ಇಲ್ಲ, 4 ರೌಂಡ್ ಓಡಿಸೈತೆ ನಮ್ಮ ಅಣ್ಣನ ಪಾಪ ಅದು. ಇನ್ನು ಪಾಪ ಪ್ರಾಣಿಗಳಿಗೆ ಏನು ಗೊತ್ತಾಗುತ್ತೆ ಅಂತೇಳಿ ಬಾಳೆಹಣ್ಣು ತೆಗ್ದಾಕ್ಬಿಟ್ಟು ನಾವು ಇನ್ನು ಹೊರಟ್ರಿ. ಇಲ್ಲಿ ಗಾಡಿ ಸ್ವಲ್ಪ ಸೈಡ್ಗೆ ಹಾಕಿದ್ದೀರಿ. ಇಲ್ಲಿ ನೋಡಿ ಫುಲ್ಲು ಇದು ಮೆಣಸು ಗಿಡ, ಇದೆಲ್ಲ ಮರಕ್ಕೆ ಹರ್ಕೊಂಬಿಟ್ಟಿದೆ. ಬಟ್ ನಮ್ಮ ಮನೆಯವರು ಇದು ಎಲೆ ಗಿಡ ಅಂತೇಳಿ ವಾದ ಮಾಡ್ತಾರೆ, ನಾನು ಇದು ಮೆಣಸು ಗಿಡ ಅಂತೇಳಿ ವಾದ ಮಾಡ್ತಾಯಿದ್ದೀನಿ.
ಮೆಣಸು ಅದು ಫುಲ್ ಎಲೆ, ಅದು ಗಿಡ ನೋಡಿ ಎಲ್ಲ ಒಂದೇ ಗಿಡ, ಎಲ್ಲ ಒಂದೇ. ಅಪ್ಪನ ಎಲೆ. ಎಷ್ಟೇ ಫುಲ್ ಇದೆ ನೋಡು. ಇದು ಕಾಫಿ ಎಲೆ ಅಲ್ಲ, ಮೆಣಸೆ ಮೆಣಸು. ಅದೇ ಬುಟ್ಟಿನಾಗೆ ಬೀಳ್ತೈತೆ.
ಇನ್ನು ಇಲ್ಲಿ ನಾವು ನೆಕ್ಸ್ಟು ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀರಿ. ಇಲ್ಲಿರೋ ದೇವಸ್ಥಾನ ಮೋಸ್ಟ್ಲಿ ಗಣಪತಿ ದೇವಸ್ಥಾನ ಅನಿಸುತ್ತೆ. ಇನ್ನು ನಾವು ಹೊರಗಡೆ ಒಳಗಡೆ ಹೋಗಿ ನೋಡ್ತಾ ಇದ್ದೀವಿ. ಇನ್ನು ಎಲ್ಲೂ ಅಷ್ಟೇ ಒಳಗಡೆ ಫೋಟೋಗಳೆಲ್ಲ ಹಿಡಿಯೋಕ್ಕೆಲ್ಲ ಅನುಮತಿ ಕೊಟ್ಟಿಲ್ಲ ಯಾರೂ ಅಷ್ಟೇ, ಎಲ್ಲ ರಿಸ್ಟ್ರಿಕ್ಷನ್ಸ್ ಬೋರ್ಡುಗಳೆಲ್ಲ ಹಾಕಿದ್ದಾರೆ. ಬಟ್ ಸ್ವಲ್ಪ ದೂರದಿಂದ ನಾನು ವೀಡಿಯೋ ಮಾಡೋಣ ಅಂತ ಹೋದೆ. ಅದು ಶಿವಲಿಂಗ, ಗಣಪತಿ ದೇವಸ್ಥಾನ ಅಲ್ಲ, ಶಿವಲಿಂಗ ಇರೋದಲ್ಲಿ. ಅಲ್ಲೂ ಚೆನ್ನಾಗಿತ್ತು. ಎಲ್ಲ ದೇವಸ್ಥಾನಗಳಲ್ಲೂ ಇನ್ನೇನು ನಾವು ಹೋಗೋಷ್ಟರಲ್ಲಿ ಇವಾಗ ಆವಾಗ ಡೋರ್ ಕ್ಲೋಸ್ ಮಾಡಬೇಕು ಆ ಟೈಮಿಗೆ ಬಂದಿದ್ದೀರಿ. ಇನ್ನು ಇಲ್ಲಿ ಬಂದರೆ ಎಲ್ಲಿ ದೇವಸ್ಥಾನ ಹತ್ರ ಹೋದ್ರೂ ಎಲ್ಲಾದರೂ ಒಂದೊಂದು ಹಸು ಸಿಗ್ತಾಯಿತ್ತು. ನನ್ನ ಮಗನಂತೂ ಅದ್ರ ಮೇಲೆ ಕೂರಿಸು, ಫೋಟೋ ತೆಗ್ಸು ಅಂತ ಹೇಳ್ತವನೆ. ಅಲ್ಲಿ ಹತ್ರ ಹೋಗೋದೇ ಭಯ ಅಂದರೆ ಇನ್ನು ಈ ನನ್ನ ಮಗನಿಗೆ ಫೋಟೋ ಎಲ್ಲಿಂದ ಹಿಡಿಯೋಕ್ಕಾಗುತ್ತೆ, ಹೋಗಲಿ ಹೋಗಲಿ ಅಂತೇಳಿ ಇಲ್ಲೇ ಒಂದು ಕಲ್ಲು ಮೇಲೆ ಕೂರಿಸಿ ಫೋಟೋ ಹಿಡಿಸ್ತಾ ಇದ್ದೀನಿ.
ಬಾ.
ಬರ್ತಾ ಇದೀನಿ ನಡಿ ಬಂಗಾರಿ.
ಬೇಗ ಬೇಗ ಬಾ ಆಂಟಿ. ಆಂಟಿ ಯೂಟ್ಯೂಬ್ ಬಿಡಿ, ಚೆನ್ನಾಗಿ ಬಿಡು ಪೋಸು ಬಿಡ್ತಾಳೆ ನಮ್ಮ ಯೂಟ್ಯೂಬ್ ಆಗ.
ನೋಡಿ ಇಲ್ಲಿ ಅಮ್ಮ.
ನೋಡ್ಬಿಡು ನೋಡ್ಬಿಡು.
ನೋಡಿ, ಹಾಯ್ ಮಾಡಿ.
ಹಾಯ್ ಮಾಡ್ಬಿಡು.
Hi baby. Very good, very good. ಅಲ್ಲ, ಇದು ಎತ್ನ ಇದೆ ಪರ್ ಪಾಕರ್ಕ. ಕೊಲ್ಟಿಗೆ ಹೊಡ್ಬಿಡ್ತಾಳೆ ಅಷ್ಟೇ.
ನಾವಂತೂ ಬಿಸಿಲಿಗೆ ಫುಲ್ಲು ಮಖ ಎಲ್ಲ ಟ್ಯಾನ್ ಆಗೋಗಿ ಇನ್ನೇನು ಮೇಕಪ್ ಎಲ್ಲ ಹೊಲ್ಟೋಗೈತೆ ಆಲ್ರೆಡಿ ಅರ್ಧಂಬರ್ಧ ಎಲ್ಲನೂ. ನೆಕ್ಸ್ಟ್ ಇಲ್ಲಿ ನಾವು ಹಳ್ಳಿ ಮನೆ ಫಾಲ್ಸ್ ಅಂತ ಬೋರ್ಡ್ನ ನೋಡಿ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲೇ ಈ ಬೋರ್ಡ್ ಹಾಕಿದ್ರು. ನೋಡೇ ಬಿಡೋಣ, ಫಾಲ್ಸ್ ಇಷ್ಟು ದೂರ ಬಂದು ಮತ್ತೆ ಬರೋಕ್ಕಾಗಲ್ಲಲ್ಲ ಅಂಥೇಳಿ ಇನ್ನು ಒಳಗಡೆ ಹೋಗ್ತಾಯಿದ್ದೀರಿ. ಒಳಗಡೆ ಬಂದರೆ ಈ ಥರ ಕಾಫಿನ ಹಾರಾಕಿದ್ರು. ಕಾಫಿ ಕಾಯಿ ಇದೆಲ್ಲನೂ ಫುಲ್ಲು ಈ ಥರ ಒಣಗಾಕ್ಬಿಟ್ಟಿದ್ದಾರೆ.
ಏ, ಒಣಗ್ಬೇಕಲ್ಲ ಫುಲ್. ಒಣಗಿ ಮಿಷಿನ್ಗೆ ಹಾಕ್ತಾರೆ ಅದನ್ನ. ಏ, ಕೊಳ್ತಾಗಿರೋದೆಲ್ಲ ಬೂದ್ ಬಂದಿರೋದು. ಅಲ್ಲೇ ಫಾಲ್ಸ್ ಕಂದ್ಬಿಟ್ಟು ಎಷ್ಟೊಂದು ಒಣಗಾಕವ್ರು ನೋಡಿ ಫುಲ್. ನೀನು ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊ, ತಲೆ ತಲೆ. ಹಾ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, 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 ಇಟ್ಕೊ. ಹಾ, ನಾನು ಅಪ್ಪ ಇಲ್ಲಡಾ. ಹಂಗೆ ಇಡು, ಹಿಂಗೆ ಇಡು, ಹಿಂಗೆ ತಿರ್ಗ, ಹಿಂಗೆ ಇರು, ಹಿಂಗೆ ಇರು, ಹಿಂಗೆ ಇರು. ಹಾ, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು ಮಗನೇ, ಹಂಗೆ ಇರು, ಹಂಗೆ ಇರು. ಒಂದ್ ಸ್ವಲ್ಪ ಹಿಂಗೆ, ಹಂಗೆ ಇರು, ಹಂಗೆ ಇರು. ಈ ಕಡೆ ತಿರ್ಗ, ಈ ಕಡೆ ಸ್ವಲ್ಪ. ಹಂಗಲ್ಲ, ಹಂಗಿರ, ಹಂಗಿರ, ಹಂಗಿರ. ಹಾ, ವೆರಿ ಗುಡ್. ಹಿಂಗಲ್ಲ, ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಇದೆ ಇದೆ, ಹಂಗೆ ಇರು. ತಲೆ ಎತ್ತು. ಹಾ, ಹಂಗೆ. ಸಾಕು ಇವಾಗ ಪಾಪುನ ಇವಾಗ. ನೀನ್ ಹಿಡ್ಕ ನಂದು, ಅವಳು ಇಡ್ಸು ನಂದು. ಏ ಹುಷಾರಪ್ಪ, ಬಿದಾಕ್ತೀಯ. ಚಿನ್ನಿ.
ಅಲ್ಲಿ ದಾರಿಯಲ್ಲಿ ಬರಬೇಕಾದ್ರೆ ಬೆಟ್ಟದ ಮೇಲೆ ಒಂದು ಫಾಲ್ಸ್ ನೋಡಿದ್ರಲ್ಲ, ಅದಕ್ಕಿಂತ ಇನ್ನು ಸ್ವಲ್ಪ ದೊಡ್ಡ ಫಾಲ್ಸ್ ಇದು. ಇನ್ನು ಇಲ್ಲಂತೂ ನಾನು ನನ್ನ ಮಗ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದೀರಿ. ನಮ್ಮ ಮನೆಯವರಂತೂ ಫುಲ್ ಬೈಕೊಂಡು ಗುರಾಯಿಸ್ಕೊಂಡು ನೋಡ್ತಾಯಿದ್ದಾರೆ. ಯಾಕಂದರೆ ಇನ್ನೇನಾದರೂ ಇಲ್ಲಿ ಆಡಿ ಮತ್ತೇನಾದರೂ ಬಿದ್ದರೆ ಮತ್ತೆ ನಾನೇ ನೋಡಬೇಕು ಅಂತೇಳಿ ಅವ್ರು ಫುಲ್ ಗುರಾಯಿಸ್ಕೊಂಡು ನೋಡ್ತಾಯಿದ್ರು. ಇನ್ನು ನನ್ನ ಮಗ ಅಂತೂ ಅವರು ಬೈಯೋ ಇದಕ್ಕೆ ಅಲ್ಲೇ ಅಳು ಸ್ಟಾರ್ಟ್ ಮಾಡಿಬಿಡ್ತಾನೆ.
ಏ, ಅವನಂತೆ ಹಿಡಿ ಬಾ ಅಪ್ಪ. ಆ ಮಾಡ, ಆ ಮಾಡ, ಆ ಅನ್ನ. ಆ.
ಇನ್ನು ಆ ಫಾಲ್ಸ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಇಲ್ಲಂತೂ ದೇವರು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು ನನಗಂತೂ. ದೇವರು ಎದ್ದು ಬರೋ ಥರನೇ ಕಾಣಿಸ್ತಾಯಿತ್ತು ದೇವಸ್ಥಾನದಲ್ಲಿ. ಇನ್ನು ಅಲ್ಲಿ ಪ್ರಸಾದ ಕೂಡ ಹಾಕ್ತಾಯಿದ್ರು, ಅಲ್ಲೇ ಹೋಗಿ ಊಟ ಮತ್ತು ಇನ್ನು ಹೊರಗಡೆ ಬಂದಿದ್ದಾಯಿತು. ಇನ್ನು ಇಲ್ಲಿ ಊಟಗಳಂತೂ ತುಂಬ ಚೆನ್ನಾಗಿತ್ತು. ಬಟ್ ಸಾಂಬಾರು ಮಾತ್ರ ಸ್ವಲ್ಪ ಸಿಹಿಯಾಗಿರುತ್ತೆ. ಯಾಕಂದರೆ ಅಲ್ಲಿ ಕುಂಬಳಕಾಯಿ ಹಾಕಿ ಮಾಡಿರ್ತಾರೆ. ನಮ್ಮ ಕಡೆ ಎಲ್ಲ ಕುಂಬಳಕಾಯಿ ಸಾಂಬಾರಿಗೆ ಹಾಕಲ್ಲಲ್ಲ, ಅದಕ್ಕೆ ಆ ಥರ ಇತ್ತು. ಇನ್ನು ನೆಕ್ಸ್ಟ್ ಅಲ್ಲಿಂದ ಶೃಂಗೇರಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಇನ್ನು ಈ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ ಅಂತ ನನಗೆ ಫಸ್ಟೇ ಗೊತ್ತಿಲ್ಲ. ನನ್ನ ಮಗನಿಗೆ ಇಲ್ಲ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ನನಗೆ ಆಸೆ. ಬಟ್ ನಮ್ಮ ಮನೆಯವರು ಈ ಥರ ಹೇಳ್ದಿರ ಕರ್ಕೊಂಬಂದ್ರಲ್ಲ, ನಾವೇನು ತಯಾರಿ ಮಾಡ್ಕೊಂಡು ಬಂದಿಲ್ಲ. ಸರಿ, ನೆಕ್ಸ್ಟ್ ಯಾವಾಗಾದರೂ ಬಂದು ಅವನು ಸ್ಕೂಲ್ಗೆ ಸೇರಿಸೋ ಟೈಮಲ್ಲಿ ಮಾಡಿಸೋಣ ಅಂತೇಳಿ ಇಲ್ಲಿ ಇವಾಗ. ಇನ್ನು ಇಲ್ಲಿ ಯಾವುದೇ ದೇವಸ್ಥಾನದಲ್ಲೂ ಹೊರಗಡೆ ಮಾತ್ರನೇ ಅಲೋ ಇರುತ್ತೆ, ಒಳಗಡೆ ಎಲ್ಲ ಬಿಡ್ತಾ ಇಲ್ಲ. ಮತ್ತು ನಾವು ಹೋಗೋ ಅಷ್ಟರಲ್ಲಿ ಸುಮಾರು ಒಂದು 5:30ರಿಂದ 6 ಗಂಟೆ ಆಗೋಗ್ಬಿಟ್ಟಿತ್ತು. ಅಷ್ಟರಲ್ಲಿ ಪೂಜೆ ಅದೆಲ್ಲ ಮಾಡಿ ಮುಗ್ಸಾಕಿದ್ರು. ಬಟ್ ಅಲ್ಲಿ ಅವರು ಸ್ವಾಮೀಜಿ ಅವರೆಲ್ಲ ಬಂದು ಪೂಜೆ ಮಾಡಿ ಇನ್ನು ನಾವು ಅಲ್ಲಿಂದ ಹೊರಡೋಷ್ಟರಲ್ಲಿ ಲೇಟೇ ಆಗೋಯಿತು.
ನೀನೇ ಇರ್ಬೇಕಾ? ಹ್ಞೂ, ನೀನೇ ಮತ್ತೆ ಹಿಂಗೆ ಬರ್ತಾ ಇರ್ತೀನಿ, ಯಾವನೋ ವಿಡಿಯೋ ಮಾಡ್ತವ್ರೆ.
ನಾನೇನೇ ಇರ್ಬೇಕು. ಬೇಡ ಬೇಡ, ಸಾಕು. ಜಾಸ್ತಿ ಎಲ್ಲ ಮಾಡ್ಬೇಡ ಅಮ್ಮ, ಕೋಲ್ಡ್ ಆಗೋಗೈತಿ. ನಡೀರಿ ಇವಾಗ. ಎಲ್ಲೂ ಹೋಗಿಲ್ಲ. ಕಾಲು ಇಳ್ದು ಇಳ್ದು ನಮ್ಗೆ ಒಂಥರ ಆಗ್ಬಿಟ್ಟೈತೆ. ಅಲ್ಲಿ ನೀರು ಬೇಡ, ನೀನೇನು ಕೆಳಗಡೆ ಇಳ್ದಿಲ್ಲ. ಅಲ್ಲಿ ಹೋಗ್ಬೇಕು ದೇವಸ್ಥಾನದಲ್ಲಿ. ದೇವಸ್ಥಾನಕ್ಕೆ ನೀವು ಎಂಟ್ರೆನ್ಸ್ ಎಲ್ಲ ಇಟ್ಬಿಟ್ಟವ್ರೆ.
ಏ, ಓಡ್ಬಾರ್ದ ಲೇ. ಅಲ್ಲಿ ಹತ್ತಿರ ಉಡುಪಿಗೆ ಹೋಗ್ಬೇಕಲ್ಲ ಇವಾಗ ಮತ್ತೆ.
ದೇವಸ್ಥಾನ ದೇವ್ರು ನೋಡ್ಕೊಂಡಿಲ್ಲ, ಫಸ್ಟ್ ಫೋಟೋ.
ಮೆಮೊರೀಸ್ ಅದೇ ಬುಜ್ಜಿ, ದುಡ್ಡು ಖರ್ಚು ಮಾಡ್ಕೊಂಡು ನಿನ್ ದೇವಸ್ಥಾನ ಯಾವಾಗೂ ನೋಡ್ತೀಯಲ್ಲ.
ಏ ಅಪ್ಪ,
ಇನ್ನು ಫೋಟೋ ಮಕ್ಳು ಕರ್ಕೊಂಬಂದು ಫೋಟೋ ಇಲ್ಲ ಅಂದ್ರೆ ಇನ್ನೇನು? ಏ ಬರಲೇ.
ನಿನ್ನೆ ತಾನೇ ಅಕ್ಷರಾಭ್ಯಾಸ ಮಾಡ್ತಿದ್ದೆ.
ಕ್ಯೋ.
ಅದು ಬ್ರಿಡ್ಜ್ ಇತ್ತಲ್ಲ ನಂಗೆ, ಅದೇ ಫಸ್ಟ್ ಹಿಂಗೆ ಆಗ್ತು.
ಅಲ್ಲಿ ಗೋಪುರ ಬರ್ತೈತೆ ನೋಡಿ ಇಲ್ಲಿ ಅಲ್ಲೇ. ಎಲ್ಲಿದ್ದೀ ನಾವೆಲ್ಲಿದ್ದೀರಮ್ಮ? ಇಲ್ಲ, ನಾವೆಲ್ಲಿದ್ದೀರಲ್ಲ? ಶೃಂಗೇರಿ ಎಲ್ಲಮ್ಮ? ಹೋಗೋಣ ನಡಿ.
ನಮ್ಮನ್ನೆಲ್ಲ ಫೋಟೋ ಹಿಡಿ ಅರ್ಜೆಂಟಲ್ಲಿ ಪಾಪ ನಮ್ಮ ಮನೆಯವರು 2000 ಅಮೌಂಟ್ ಕಳ್ಕೊಂಡ್ರು. ನಾನು ಫೋನ್ ಜೋಬಲ್ಲಿ ಇಟ್ಕೊಂಡಿದ್ರು, ತೆಗಿಯೋವಾಗ ಹೋಗಿ ಅಮೌಂಟೆಲ್ಲ ಬೀಳಿಸ್ಕೊಂಡು ಇನ್ನು ಮೂಡೆಲ್ಲ ಅಪ್ಸೆಟ್ಟಾಗಿ ಸುಮ್ಮನೆ ಕುತ್ಕೊಂಡಿದ್ದಾರೆ.
ಇದು ದೇವಸ್ಥಾನ, ಇದು ಸನ್ಸೆಟ್ಟು, ಇದು ನದಿ. ನದಿಯಲ್ಲಿ ಸೇತುವೆ. ಹೌದಾ? ನೀರಲ್ಲೆಲ್ಲ ಈಜಾಡ್ತಾರೆ. ಇಲ್ಲಿ ನೋಡಿ, ಲಾಯ್ ಮಾಡೋ ನಿನ್ನಪ್ಪ.
ಇನ್ನು ನೆಕ್ಸ್ಟ್ ಟೆಂಪಲ್ ಬಂದು ಇಲ್ಲಿ ಉಡುಪಿ ಶ್ರೀಕೃಷ್ಣ ದೇವಸ್ಥಾನ. ನಾವು ಬರೋಷ್ಟರಲ್ಲೇ ಸುಮಾರು 7 ಗಂಟೆ ಆಗಿತ್ತು. ಇನ್ನು ಕ್ಲೋಸಿಂಗ್ ಆಗುತ್ತೆ ಅಂತೇಳಿ ಮಕ್ಕಳನ್ನ ಮತ್ತೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತೇಳಿ ಹೊರ್ಟೋಗ್ಬಿಡೋಣ ವಾಪಸ್ ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೋಡ್ಕೊಂಡು ಹೋಗೋಣ ಅಂತೇಳಿ ಒಳಗಡೆ ಎಂಟ್ರಿ ಕೊಟ್ವಿ. ಬಟ್ ಕ್ರೌಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಏನೋ ವಾಪಸ್ ಬಂದುಬಿಟ್ವಿ. ಪ್ರಸಾದ ತಿಂದ್ಬಿಟ್ಟು ರೂಮ್ಗೆ ಹೋಗಿ ಬೆಳಗ್ಗೆ ಬರೋಣ ಅಂತೇಳಿ ಮಾತಾಡ್ಕೊಂಡ್ವಿ. ಬಟ್ ಇಲ್ಲಿ ಇನ್ನು ಇವಾಗ ಹೋಗಿ ಬೆಳಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ಎದ್ದು ರೆಡಿಯಾಗಿ ಬರೋದು ಕಷ್ಟ ಆಗಿಬಿಡುತ್ತೆ ಅಂತೇಳಿ ಹೋಗಲಿ ಸ್ವಲ್ಪ ಕ್ರೌಡ್ ಕಮ್ಮಿ ಆದಮೇಲೆ ಹೋಗೋಣ ಅಂತೇಳಿ ನೋಡಿ ತುಂಬ ಜನ ತುಂಬೋಗ್ಬಿಟ್ಟಿದ್ದಾರೆ. ಓಂ ಶಕ್ತಿಯವರು, ಅಯ್ಯಪ್ಪ ಸ್ವಾಮಿಯವರೆಲ್ಲನೂ. ಇನ್ನು ಇಲ್ಲಿ ಹೋಗೋಕ್ಕೆ ಒಳಗಡೆ ಒಂದು ಸುಮಾರು 1 ಅವರ್ 2 ಅವರ್ ಹಿಡ್ಸೇ ಹಿಡ್ಸುತ್ತೆ ಪಕ್ಕ.
ನಮ್ಮ ಗುಂಡ ಪಾಪ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ರೆ ಫುಲ್ಲು ಆ ಕಡೆಯಿಂದ ಮಾತಾಡ್ತವನೆ ನಾಯಿ. ಅವನು ಟ್ರಿಪ್ಪಿಗೆ ಬಾರೋ ಅಂತ ಹೇಳಿದ್ರೆ ಬಂದಿಲ್ಲ. ಬರ್ದಿರ ಇವಾಗ ನಾನು ವಾಯ್ಸ್ ಕೊಡ್ತಾಯಿದ್ರೆ ನನಗಿಲ್ಲಿ ಡಿಸ್ಟರ್ಬ್ ಮಾಡ್ತವನೆ. ನಾವಂತೂ ಇಲ್ಲಿ ಕ್ಯೂ ಅಲ್ಲಿ ನನ್ನ ಮಗನ್ನ ಇನ್ನು ನಮ್ಮ ಯುಕ್ತಿ ಪಾಪನ್ನಂತೂ ಹಿಡಿಯೋಕ್ಕಂತೂ ಆಗಲೇ ಇಲ್ಲ. ಸುಮಾರು ಒಂದು ಅವರ್ ಒಂದು ಹಾಫ್ ಆನ್ ಅವರ್ ಕಾಟ ಕೊಟ್ಟಿದ್ದೇ ಕೊಟ್ಟಿದ್ದು. ಇನ್ನು ದೇವಸ್ಥಾನ ನಾವು ಮುಗಿಸ್ಕೊಂಡು ಬರೋಷ್ಟರಲ್ಲಿ 9 ಗಂಟೆ ಟೈಮ್ ಆಗಿತ್ತು. ಇನ್ನು ಹೊರಗಡೆ ಎಲ್ಲ ಸ್ವಲ್ಪ ಏನಾದರೂ ತಗೊಂಡೋಗೋಣ ಅಂತ ಹೇಳಿದ್ರೆ ಈ ಒಂದು ವಿಗ್ರಹ ಕೇಳಿದ್ರೆ 10,000 12,000 ಆ ಥರ ಬಜೆಟ್ ಹೇಳ್ತಾರೆ. ಇನ್ನು ಅದ್ರ ಮೇಲೆ ತಗೊಳ್ಳೋ ಆಸೆನೇ ಹೊರ್ಟೋಯ್ತು. ಸರಿ ಅಂತೇಳಿ ನಾವು ಮತ್ತೆ ರೂಮ್ಗೆ ಹೋಗ್ತಾಯಿದ್ದೀರಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅಲ್ಲಿ ನಾವು ಫೋಟೋಸ್ ಹಿಡಿಯೋಕ್ಕಾಗಿಲ್ಲ ಅಂತೇಳಿ ಡೌನ್ಲೋಡ್ ಮಾಡಿ ಹಾಕಿದ್ದೀನಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಡೇ ಮೂರನೇ ದಿನ ಏನೇನು ಮಾಡಿದ್ರಿ ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಎಲ್ಲರೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.